ಹಲೋ.
ಆ ಸ್ವಲ್ಪ ಚೇತರಿಸ್ಕೊತಾ ಇದ್ದೀನಿ.
ಹರಿ ಓಮ್ ಅಕ್ಕ.
ಆದ್ರೆ ಇವತ್ತು ಬಹಳ ಮುಖ್ಯವಾದ
ಹಾ, ಹೇಳಿ.
ಊಟ ಮಾಡಿದ್ರಾ?
ವಿಷಯವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಲೇಬೇಕು, ಆ ಹೆಚ್ಚು ಕಾಯಿಸಬಾರ್ದು ಅನ್ನೋ ಉದ್ದೇಶಕ್ಕೆ ಲೈವ್ ಬರ್ತಾ ಇದ್ದೀನಿ.
ಆಯ್ತು.
ತುಂಬಾ ಮಹತ್ವದ ವಿಷಯ, ತುಂಬಾ ಸಾರ್ವಜನಿಕ ಮಹತ್ವದ ವಿಷಯ. ನೋಡಿ, ಈಗ ಸತ್ಯವನ್ನ ಮಾತಾಡುವವರ ಸಂಖ್ಯೆನೆ ತುಂಬಾ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆ ಇಂಥ ಸಂದರ್ಭದಲ್ಲಿ ಆ ನಾವುಗಳು ಮಾತಾಡ್ಲೇಬೇಕಾಗತ್ತೆ, ನಾವುಗಳು ಇದ್ರ ಬಗ್ಗೆ ಆ ಧ್ವನಿ ಎತ್ತ ಎತ್ತಲೇಬೇಕಾಗತ್ತೆ. ಈ ಕಾರಣಕ್ಕಾಗಿ ಆ ನಮ್ಮ ಧ್ವನಿಯನ್ನ ಆ ಸಪ್ರೆಸ್ ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ. ಬಹಳಷ್ಟು ಜನ ನಾವು ನೋಡಿದೀವಿ, ಆ ಆರಂಭದಲ್ಲಿ ಸಾಕಷ್ಟು ಮಾತಾಡ್ತಾರೆ, ನಂತರ ಸೈಲೆಂಟ್ ಆಗ್ತಾ ಬರ್ತಾರೆ. ಆತರ ಆಗ್ಬಾರ್ದು, ಆ ನಾವು ಮಾತಾಡ್ಲೇಬೇಕಂತ ಒಂದು ಸಂದರ್ಭ ಇದು. ಈ ಕಾರಣಕ್ಕಾಗಿ ಲೈವ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಲೈವ್ ನಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗದಲ್ಲೇ ಇರ್ಬೋದು, ಯಾಕೆಂದ್ರೆ ನಾನು ಕೆಲವು ಸ್ಪೆಸಿಫಿಕ್ ಆದ ವಿಷಯದ ಬಗ್ಗೆ ಮಾತಾಡಕ್ಕಾಗಿ ಬಂದಿದ್ದೀನಿ. ಹೀಗಾಗಿ ಈ ಲೈವ್ ನಲ್ಲಿ ನಿಮ್ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಕಷ್ಟ ಆಗುತ್ತೆ, ಇದಕ್ಕಾಗಿ ಕ್ಷಮೆ ಇರಲಿ. ಮುಂದೆ ಖಂಡಿತ ನಾಳೆ ನಾಡಿದ್ರಲ್ಲಿ ಒಂದ್ ಲೈವ್ ಮಾಡ್ತೀನಿ, ಆಗ ಎಲ್ಲರ ಪ್ರಶ್ನೆಗಳನ್ನ ನಾನು ತಗೊಂಡು ಅದಕ್ಕೆ ಉತ್ತರ ಕೊಡೋಕೆ ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ನೇರವಾಗಿ ಇವಾಗ ವಿಷಯಕ್ಕೆ ಬಂದ್ಬಿಡ್ತೀನಿ. ಬಂಗ್ಲಾ ಗುಡ್ಡ ರಹಸ್ಯ. ಬಂಗ್ಲೆ ಗುಡ್ಡ ಅಂತಾರೆ, ಬಂಗ್ಲಾ ಗುಡ್ಡ ಅಂತಾರೆ. ನೋಡಿ, ಆ ಗುಡ್ಡದ ವಿಷಯದಲ್ಲಿ ಆ ಸ್ಥಳೀಯರಿಗೆ ಬಹಳಷ್ಟು ಮಾಹಿತಿ ಇದೆ. ಆ ಅಂದ್ರೆ ಈ ನಾವೀಗ ದಂತಕಥೆಗಳು ಅಂತ ಹೇಳ್ತೀವಲ್ಲ, ಆ ತರದ ಕಥೆಗಳು ಆ ಬಂಗ್ಲೆ ಗುಡ್ಡದ ಬಗ್ಗೆ ನಾವು ಕೇಳಿದ್ವಿ ಅಲ್ಲಿನ ಸ್ಥಳೀಯರ ಬಾಯಿಂದ. ಇವತ್ ನೋಡಿ, ಅದು ಎಲ್ಲಿಗೆ ಹೋಗಿ ನಿಂತಿದೆ ಅಂತಂದ್ರೆ, ಇಡೀ ಮನು ಮನುಕುಲವೇ ತಲೆ ತಗ್ಗಿಸುವಂತಹ, ಇಡೀ ಮಾನವ ಸಮಾಜವೇ ಒಂದ್ ರೀತಿಯಲ್ಲಿ ನಾಚಿಕೆ ಪಟ್ಟುಕೊಳ್ಳುವಂತಹ ವಿಷಯದ ಕಡೆಗೆ ಅದು ಹೋಗ್ತಾ ಇದೆ. ಆ ಇದ್ರ ಬಗ್ಗೆ ಆ ನಾವು ಮಾತಾಡ್ದಲ್ಲೇ ಇದ್ರೆ ನಾವು ಮನುಷ್ಯರಾಗಕ್ ಸಾಧ್ಯ ಇಲ್ಲ. ನೋಡಿ, ಆ ಆ ಬುರುಡೆಗೆ ಸಂಬಂಧಪಟ್ಟಂತೆ ಏನು ಧರ್ಮಸ್ಥಳದಲ್ಲಿ ಒಬ್ಬ ಸಾಕ್ಷಿ ದೂರದಾರ ಬಂದ, ಅವನ ಕೈಯಲ್ಲಿ ಬುರುಡೆ ಇತ್ತು, ಆ ಬುರುಡೆ ಎಲ್ಲಿಂದ ತಂದಿದ್ದು ಅನ್ನೋದ್ರ ಬಗ್ಗೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಬಹಳ ಆಳವಾಗಿ ತನಿಖೆ ಮಾಡ್ತಾ ಹೋಗ್ತಾರೆ. ಆ ಮಾಡ್ತಾ ಮಾಡ್ತಾ ಅದ್ ಕೊನೆಗೆ ಹೋಗಿದ್ದು ಬಂಗ್ಲೆ ಗುಡ್ಡಗೆ. ಅಂದ್ರೆ ವಿಠಲ ಗೌಡ್ರು ಅಲ್ಲಿಂದ ಒಂದು ಬುರುಡೆಯನ್ನ ತಂದು ಚಿನ್ನಯ್ಯನ್ ಕೊಟ್ರು. ಆ ಚಿನ್ನಯ್ಯ ಆ ಜಾಗನ ತೋರಿಸಿದ್ದ, ಅಲ್ಲಿಂದನೇ ಒಂದು ಬುರುಡೆನ ತಂದು ಕೊಟ್ರು ಅನ್ನುವ ಮಾಹಿತಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಆದ್ರೆ ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಎಸ್ ಐ ಟಿ ಅವರಿಗೆ ಒಂದ್ ರೀತಿಯಲ್ಲಿ ಆಘಾತ ಆಗುವಂತಹ, ಆಶ್ಚರ್ಯ ಪಡುವಂತಹ ವಿದ್ಯಮಾನ ಅಲ್ಲಿ ಅವರಿಗೆ ಕಣ್ಣಿಗೆ ಗೋಚರಿಸ್ತು. ಆ ಅಲ್ಲಿ ಭೂಮಿಯ ಮೇಲ್ಪದರದಲ್ಲಿನೇ, ಕೆಳಗೆ ಮೇಲೆ ಏನೂ ಅಲ್ಲ, ಅದು ಭೂಮಿಯ ಆಳದಲ್ಲಿಲ್ಲ, ಭೂಮಿಯ ಮೇಲ್ಪದರದಲ್ಲಿನೇ ಹಲವು ಅವಶೇಷಗಳನ್ನ, ಮನುಷ್ಯನ ಅವಶೇಷಗಳನ್ನ, ಅಸ್ಥಿ ಪಂಜರಗಳನ್ನ ಅವರು ಅಲ್ಲಿ ಗುರುತಿಸ್ತಾರೆ. ಸ್ನೇಹಿತರೆ, ಆ ಇದ್ರ ಬಗ್ಗೆ ಒಬ್ಬ ಹಿರಿಯ ಅಧಿಕಾರಿ ಹೇಳಿದ ಮಾತು ಏನು ಅಂತಂದ್ರೆ, it's it seems like a battle field burial ಅಂತ. ಅಂದ್ರೆ ಯುದ್ಧ ಭೂಮಿ ಆ ಹೇಗಿತ್ತು ಯುದ್ಧ ಭೂಮಿಯಲ್ಲಿ ಏನೆಲ್ಲ ಹೆಣಗಳು ಒಂದು ರಾಶಿ ರಾಶಿ ಬಿದ್ದಿರ್ತವೆ, ಅಲ್ಲೇ ಆ ಕೊಳೆತು ಹೋಗಿರ್ತವೆ, ಆ ತರದ ಸಿಚುವೇಶನ್ ಅನ್ನ ಅವ್ರು ನೋಡಿದ್ವಿ ಅಂತ ಅವ್ರು ಹೇಳ್ತಾರೆ. ಸ್ನೇಹಿತರೆ, ಇದರ ಇಂಟೆನ್ಸಿಟಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಸಾಲುಗಳು ಬಹಳ ಮುಖ್ಯ ಅಂತ ನಾನು ಅನ್ಕೊಂತೀನಿ. ಇದ್ರ ಬಗ್ಗೆ ಮಾಹಿತಿಗಳನ್ನ ನೀವು ನೋಡಿರ್ತೀರ ಈಗಾಗ್ಲೇ. ಸ್ನೇಹಿತರೆ, ಎಸ್ ಐ ಟಿ ಅವರು ತನಿಖೆ ಮಾಡೋಕೆ ಶುರು ಮಾಡಿದಾಗಿಂದ ಅವರ ಕಡೆಯಿಂದ ಅಫಿಷಿಯಲ್ ಆಗಿ, ಅಂದ್ರೆ ಅಧಿಕೃತವಾಗಿ ಪ್ರೆಸ್ ನೋಟ್ ಆಗ್ಬೋದು, ಬುಲೆಟಿನ್ ಆಗ್ಬೋದು, ಅಥವಾ ಎಸ್ ಐ ಟಿ ಅಧಿಕಾರಿಗಳು ಆ ಮಾಧ್ಯಮದವರ ಮುಂದೆ ಬಂದು ಹೇಳಿಕೆ ಕೊಡೋದಾಗ್ಲಿ ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಆ ನೋಡಿ, ಹೀಗಾಗಿ ಕೆಲವು ವಿಷಯಗಳನ್ನ ಸ್ಪೆಸಿಫಿಕ್ ಆಗಿ ನಾವು ಹೀಗೆ ಹೀಗೆ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಕೆಲವು ಅಧಿಕೃತ ಕ್ಷಮೆ ಇರ್ಲಿ, ಕೆಲವು ಅಧಿಕೃತ ಮಾಹಿತಿಗಳನ್ನ ಮಾಹಿತಿಗಳು ಹೊರಗಡೆ ಬರ್ತಾ ಇರೋದಂತೂ ನಿಜ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಬಿ ಎಲ್ ಆರ್ ಪೋಸ್ಟ್ ಅಂದ್ರೆ ಬೆಂಗಳೂರು ಪೋಸ್ಟ್ ಅನ್ನುವಂತ ವೆಬ್ಸೈಟ್ ನಲ್ಲಿ ಬಂದಂತ ಮಾಹಿತಿಗಳನ್ನ ನಿಮ್ ಮುಂದೆ ಇಟ್ಟಿದ್ದೆ ನಾನು. ಮೊದಲನೇದಾಗಿ ಆ ಕನಿಷ್ಠ ಎರಡು ಬಾಡಿಗಳನ್ನ ಅಲ್ಲಿಂದ ರಿಕವರಿ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇತ್ತು. ಕನಿಷ್ಠ ಅದು, ಅದಕ್ಕಿಂತ ಹೆಚ್ಚು ಮಾಡಿರ್ಬೋದು ಗೊತ್ತಿಲ್ಲ. ಅದಾದ ನಂತರ ಬಂದ ಮಾಹಿತಿ ಇನ್ನೂ ಐದು ದೇಹಗಳನ್ನ ಅಲ್ಲಿಂದ ತೆಗೆದಿದ್ದಾರೆ, ಅಂದ್ರೆ ಭೂಮಿಯ ಮೇಲ್ಪದರದಿಂದಲೇ ಸಿಕ್ಕಂತದ್ದು ನಿನ್ನೆ ಮಹಜರು ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಅಂತ. ನೋಡಿ, ಇದು ಬಹಳ ಆಘಾತಕಾರಿಯಾಗಿ ಕೇಳಿಸುತ್ತೆ ನಮ್ಗೆ. ಅಂದ್ರೆ ಏಳು ಏಳಕ್ಕಿಂತ ಹೆಚ್ಚು ಮನುಷ್ಯನ ಆ ಬುರುಡೆಗಳು ಅಥವಾ ಮೂಳೆಗಳು, ಅವರ ಅಸ್ಥಿಪಂಜರಗಳು ಸಿಗ್ತಾ ಇದ್ದಾವೆ ಒಂದೇ ಒಂದು ಜಾಗದಲ್ಲಿ, ಆ ಒಂದೇ ಒಂದು ಭಾಗದಲ್ಲಿ ಅಂತಂದ್ರೆ ಅದನ್ನ ನಾವು ಮಾಸ್ ಬರಿಯಲ್ ಸೈಟ್ ಅಂತಾನೆ ಕರಿಬೇಕಾಗತ್ತೆ. ಸಾಮೂಹಿಕ ಸಮಾಧಿ ಮಾಡಿದ ಜಾಗವನ್ನೇ ಅಂತಾನೆ ನಾವು ಕರಿಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಚಿನ್ನಯ್ಯ ಏನ್ ಸಾಕ್ಷಿ ದೂರುದಾರ ಏನು ಹೇಳಿಕೆ ಕೊಟ್ಟಿದ್ದ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್, ಆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಟ್ಟ ನಂತರ ಉಲ್ಟಾ ಹೊಡೆದ. ಆ ಅದಕ್ಕಾಗಿ ಪರ್ಜುರಿ ಆತನ ಮೇಲೆ ಕೇಸ್ ಫಿಕ್ಸ್ ಮಾಡಿದ್ರು, ಆತನನ್ನ ಜೈಲಿಗೆ ಕಳಿಸಿದ್ರು, ಇದೆಲ್ಲ ನಿಮ್ಗೆ ಗೊತ್ತಿದೆ. ಆದ್ರೆ ಚಿನ್ನಯ್ಯ ಒರಿಜಿನಲ್ ಆಗಿ ಏನ್ ಕಂಪ್ಲೇಂಟ್ ಕೊಟ್ಟಿದ್ದ, ಆ ಕಂಪ್ಲೇಂಟ್ ನಲ್ಲಿ ಕೊಟ್ಟಂತ ಮಾಹಿತಿ ಮತ್ತು ಎಸ್ ಐ ಟಿ ಅವರು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಆತ ಹೇಳಿದಂತ ಮಾಹಿತಿಗಳನ್ನೆಲ್ಲ ಗಮನಿಸಿದರೆ ಎಲ್ಲಾ ಡಾಟ್ಸ್ ಕೂಡ ಕನೆಕ್ಟ್ ಆಗೋದಕ್ಕೆ ಶುರುವಾಗಿದೆ. ಸ್ನೇಹಿತರೆ, ಇಲ್ಲಿ ಆ ತುಂಬಾ ಗಂಭೀರವಾಗಿ ನಾವು ತಲೆ ಕೆಡಿಸ್ಕೋಬೇಕಾಗಿರೋದು, ನಾನು ಆರಂಭದಲ್ಲಿ ಹೇಳಿದೆ, ಇಡೀ ಮನುಕುಲವೇ ದಿಗ್ಭ್ರಮೆ ಪಡುವಂತ ವಿಷಯ ಏನು ಅಂದ್ರೆ, ಒಂದು ಆ ಸ್ಕೆಲಿಟನ್ಗಳ ಪೈಕಿ ಮಕ್ಕಳ ಅವಶೇಷಗಳು ಇರುವ ಸಾಧ್ಯತೆ ಇದೆ ಅಂತ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಅದರಲ್ಲಿ ಆ ಅಂದ್ರೆ ಈ ಈ ಬುರುಡೆ ತಲೆ ಸ್ಕಲ್ ಏನಿದೆ ಅದರ ಸೈಜ್ ನ ಅಳತೆ ಮಾಡಿದಂತ ಮಾಡುವಾಗ ಗೊತ್ತಾಗತ್ತೆ ಅದು ಮಕ್ಕಳದಾಗಿದ್ರೆ ಅದು ತುಂಬಾ ಚಿಕ್ಕದಾಗಿರುತ್ತೆ, ಈ ಕಾರಣಕ್ಕಾಗಿ ಅದು ಮಕ್ಕಳದಾಗಿರ್ಬೋದು ಅಂತ ಒಂದು ಶಂಕೆ ವ್ಯಕ್ತ ಆಗಿದೆ ಅಂತ ಹೇಳಿ ಬೆಂಗಳೂರು ಪೋಸ್ಟ್ ವರದಿ ಮಾಡುತ್ತೆ. ಸ್ನೇಹಿತರೆ, ಇದನ್ನ ನಾವು ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಆ ದಿಕ್ಕಿನಡೆಗೆ ಈ ತನಿಖೆ ಹೋಗ್ತಾ ಇದೆ ಅಂತ.
ಆ ನಮ್ಮ ಸಮಾಜದಲ್ಲಿ ಅಥವಾ ನಾವು ನಾವು ಕಟ್ಕೊಂಡಂತ ಏನು ಕಾನೂನು ವ್ಯವಸ್ಥೆ, ನಮ್ಮ ಸಂವಿಧಾನ, ಇದೆಲ್ಲ ಕೂಡ ಒಂದು ಹಂತಕ್ಕೆ ಎಲ್ಲ ಒಂದು ರಿಸ್ಟ್ರಿಕ್ಷನ್ ಆಗ್ತಾ ಹೋಗುತ್ತೆ. ಆದ್ರೆ ಮಕ್ಕಳ ಮೇಲಿನ ದೌರ್ಜನ್ಯ ಇದೆಯಲ್ಲ, ಅದನ್ನ ಯಾವ ನಾಗರಿಕ ಸಮಾಜನೂ ಕೂಡ ಒಪ್ಕೊಳ್ಳಕ್ ಸಾಧ್ಯ ಇಲ್ಲ. ಮಕ್ಕಳನ್ನ ಈ ತರ ಏನಾದ್ರೂ ಆ ಮಾಡಿದ್ರೆ ಆ ಅದನ್ನ ಯಾವ ನಾಗರಿಕ ಸಮಾಜನ, ಯಾವುದೇ ದೇಶಕ್ಕೂ ಹೋಗಿ ನೀವು, ಯಾವುದೇ ಸಂವಿಧಾನ ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದಕ್ಕೆ ಕಾರಣಗಳೇ ಇಲ್ಲ. ಆ ತರದ ಕ್ರೌರ್ಯಕ್ಕೆ ಏನು ಕಾರಣಗಳಿಗೆ ಅಂದ್ರೆ ಒಂದು ಅದಕ್ಕೊಂದು ಜಸ್ಟಿಫಿಕೇಶನ್ ಸಾಧ್ಯನೇ ಇಲ್ಲ. ಹೀಗಾಗಿ ಇದು ಹೀನಿಯಸ್ ಕ್ರೈಮ್ ಆಗುತ್ತೆ, ಹೀನಾತಿ ಹೀನ ಅಪರಾಧ ಆಗುತ್ತೆ. ಹೀಗಾಗಿ ಎಲ್ಲರ ಜವಾಬ್ದಾರಿ ಇದೆ, ಎಸ್ ಐ ಟಿ ಜವಾಬ್ದಾರಿ ಇದೆ, ಸರ್ಕಾರದ ಜವಾಬ್ದಾರಿ ಇದೆ, ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ ಈ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕು ಅನ್ನುವಂಥದ್ದು. ಸ್ನೇಹಿತರೆ, ನಾನು ಡಾರ್ಕ್ ಸೀಕ್ರೆಟ್ಸ್ ಆಫ್ ಚಿನ್ನಯ್ಯ ಅಂತ ಇನ್ನೊಂದು ವಿಡಿಯೋ ಮಾಡಿದ್ದೆ. ಕೆಲವು ವಿಷಯಗಳನ್ನ ಅಷ್ಟೇ ನಾನು ಮಾಹಿತಿನ ಹೇಳಿದ್ದೆ, ಇನ್ನೊಂದಷ್ಟು ಮಾಹಿತಿಗಳಿದೆ. ಈಗ ನೋಡಿ, ಈಗ ಕನ್ಯಾಡಿ ಅನ್ನುವಂತ ಒಂದು ಜಾಗಕ್ಕೆ ಚಿನ್ನಯ್ಯನನ್ನ ಕರ್ಕೊಂಡು ಹೋಗ್ತಾರೆ. ಆ ಕನ್ಯಾಡಿ ಅನ್ನೋ ಜಾಗದಲ್ಲಿ ಆತ ಆ, ಒಂದು ಶಾಲಾ ಬಾಲಕಿಯ ದೇಹವನ್ನ ನಾನು ಬರಿಯಲ್ ಮಾಡಿದ್ದೆ ಅನ್ನುವಂತ ಮಾಹಿತಿಯನ್ನ ಅವನು ದೂರ್ನಲ್ಲೂ ಬರೆದಿದ್ದ. ಬಹುಶಃ ಅವನು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅಲ್ಲೂ ಕೂಡ ಕೊಟ್ಟಿರ್ತಾನೆ. ಈ ಒನ್ ಏಯ್ಟಿ ತ್ರೀ ನಲ್ಲಿ ಏನ್ ಕೊಟ್ಟಿದ್ದಾನೆ ಅನ್ನೋದು ನಮ್ಗಿನ್ನೂ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಆ ಅಲ್ಲಿ ಏನ್ ಬರಿಯಲ್ ಆಯ್ತು, ಅಲ್ಲಿ ಕರ್ಕೊಂಡೋದಂತ ಸಂದರ್ಭದಲ್ಲಿ ಅವನು ಮಾತಾಡ್ತಾ ಮಾತಾಡ್ತಾ ಅಲ್ಲಿದ್ದಂತ ಅಧಿಕಾರಿಗಳ ಜೊತೆ ಮಾತಾಡ್ತಾ, ನೋಡಿ ನಾನು ಇಲ್ಲಿ ಬರಿಯಲ್ ಮಾಡಿ ಅಲ್ಲಿ ಎದುರುಗಡೆ ಒಂದು ಮನೆ ಇದೆ, ಆ ಮನೆಗೆ ಹೋಗಿ ನಾನು ಏನೋ ಗುದ್ಲಿ ಗಿದ್ಲಿ ಏನಿದೆ ಅದು ತೊಳ್ಕೊಂಡಿದ್ದೆ, ನಾನು ಅಲ್ಲೋಗಿ ನೀರ್ ಕೇಳಿದ್ದೆ ಅಂತ ಆತ ಕೇಳ್ಕೊಂಡಿದ್ದ. ಅದಾದ ನಂತರ ಎಸ್ ಐ ಟಿ ಅಧಿಕಾರಿಗಳು ಆ ಆತನ ಮನೆಗೆ ಹೋಗ್ತಾರೆ, ಅಂದ್ರೆ ಆತ ತೋರಿಸಿದಂತ ಮನೆಗೆ ಹೋಗ್ತಾರೆ. ಅಲ್ಲಿಂದವರು ಕೊಟ್ಟಂತ ಮಾಹಿತಿ ಬಹಳ ಆಶ್ಚರ್ಯಕರವಾಗಿರುತ್ತೆ. ಹೌದು, ನಾನು ಬರಿಯಲ್ ಮಾಡಿದ್ ನಿಜ, ಅವನು ಬಂದ್ ನೀರ್ ನೀರ್ ಕೇಳಿದ್ದು ನಿಜ, ಅವ್ನು ತೊಳ್ಕೊಂಡು ಹೋಗಿದ್ದೆಲ್ಲ ನಿಜ, ಆದ್ರೆ ಅವ್ನ್ ತೋರಿಸ್ತಿರೋ ಜಾಗ ಸರಿಗಿಲ್ಲ, ಅವ್ನ್ ಮಾಡಿದ್ದು ಬೇರೆ ಜಾಗದಲ್ಲಿ ಅಂತ ಅಲ್ಲಿ ಹೇಳ್ತಾರೆ. ನೋಡಿ, ಎಸ್ ಐ ಟಿ ಅವರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅವರಿಗಿರುವಂತ ಆದೇಶ ಏನು ಅಂದ್ರೆ thirty nine bar bar two thousand twenty five, ಅದು ಚಿನ್ನಯ್ಯ ಏನ್ ಕೊಟ್ಟಂತ ಮಾಹಿತಿ, ಮತ್ತೆ ಆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ಗೆ ಸ್ಟಿಕ್ ಆನ್ ಆಗಿ ತನಿಖೆ ಮಾಡಬೇಕಾದ ಅನಿವಾರ್ಯತೆ
ವಿಲವಿಲ ಒದ್ದಾಡಿಸಿ ಅಂದು.
ಇತ್ತು. ಹೀಗಾಗಿ ಚಿನ್ನಯ್ಯ ಏನ್ ತೋರಿಸ್ತಾನೋ ಅದೇ ಜಾಗದಲ್ಲಿ ಅವರು ಎಕ್ಸುಮೇಷನ್ ಮಾಡ್ಬೇಕಿತ್ತು. ಬೇರೆ ಇನ್ಯಾರೋ ಬೇರೆ ಹೇಳಿದ ತಕ್ಷಣನೇ ಅದಕ್ಕೆ ನಂಬಿಕೊಂಡು ಅಲ್ಲಿ ಮಾಡುವಂತ ಸ್ಥಿತಿ ಎಸ್ ಐ ಟಿ ಅವ್ರದ್ದು ಆಗಿರ್ಲಿಲ್ಲ. ಆಗ ಕೂಡ ಆ ಸಂದರ್ಭದಲ್ಲಿ ಕೂಡ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದಾನೆ ಅಥವಾ ಏನೋ ಬೇರೆ ಏನೋ ಮ್ಯಾನಿಪುಲೇಷನ್ ಮಾಡ್ತಿದ್ದಾನೆ ಅನ್ನೋದು ಕೂಡ ಎಸ್ ಐ ಟಿ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹೀಗಾಗಿ ಆ ಮನೆಯವ್ರು ಹೇಳಿದಂತ ಮಾಹಿತಿ ಅಲ್ಲೇ ಉಳ್ಕೊಂಡಿತ್ತು. ಸ್ನೇಹಿತರೆ, ಇದಾದ ನಂತರ ಆ, ಸಾಕಷ್ಟು ಬೆಳವಣಿಗೆಗಳು, ಅಂದ್ರೆ ಚಿನ್ನಯ್ಯ ಆರನೇ ಪಾಯಿಂಟ್ ಅಲ್ಲಿ ತೋರಿಸ್ತಾನೆ, ಆ ಪಾಯಿಂಟ್ ಅಲ್ಲಿ ಸಿಕ್ಕಂತ ಮೂಳೆಗಳು ನಾನ್ ಮಾಡಿದ್ದಲ್ಲ ಅಂತಾನೆ, ಹನ್ನೊಂದು ಹೇಗೆ ಹೋಗ್ತಾನೆ, ಅದು ಅಣ್ಣ ತೋರಿಸಿದ್ದು, ಅಣ್ಣ ಹೇಳಿದ್ದು ಅಂತೆಲ್ಲ ಕೂಡ ಹೇಳ್ತಾನೆ. ಆ ಒಟ್ನಲ್ಲಿ ಚಿನ್ನಯ್ಯನ್ಗೆ ಒಂದು ಪ್ರೆಷರ್ ಇತ್ತು, ಎಸ್ ಐ ಟಿ ಅವ್ರ ಕೈಗೆ ಸಾಕ್ಷಿಗಳನ್ನ ಕೊಡಬಾರದು, ಸಾಕ್ಷ್ಯ ಸಿಗಬಾರ್ದು. ಸಾಕ್ಷ್ಯ ಸಿಕ್ಕರೆ ಎಸ್ ಐ ಟಿ ಅವರು ಇದನ್ನ ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ತಾರೆ. ಈ ಕಾರಣಕ್ಕಾಗಿ ಚಿನ್ನಯ್ಯ ಯಾವುದೇ ಕಾರಣಕ್ಕೂ ನಾನು ಅಂದ್ರೆ ಎಲ್ಲಿ ಬರಿಯಲ್ ಮಾಡಿದ್ದ ಅದನ್ನ ತೋರಿಸ್ಲಿಲ್ಲ. ಕೊನೆಗೆ ಅದ ಸತ್ಯ ಮುಚ್ಚಳಕ್ಕಾಯ್ತಾ, ಕೊನೆಗೆ ಆತ ಬಂಧನಕ್ಕೊಳಗಾಗಿ ಜೈಲಿಗೆ ಹೋದ. ಆದ್ರೆ ಈಗ ನೋಡಿ, ಆ ಬುರುಡೆಯ ವಿಷಯ ಆಚೆಗೆ ಬಂದ ನಂತರ ಆ ಬುರುಡೆ ಈಗ ಸಾಕ್ಷಿಗಳನ್ನ ಸಾಲು ಸಾಲು ಸಾಕ್ಷಿಗಳನ್ನ ಎಸ್ ಐ ಟಿ ಮುಂದೆ ಕೊಡ್ತಾ ಇದೆ. ಸ್ನೇಹಿತರೆ, ಈಗ ಬಹಳ ಮುಖ್ಯವಾದ ವಿಷಯ ನಾನು ನಿಮ್ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಕೇಸ್ ಎಸ್ ಐ ಟಿ ನಡೆಸ್ತಿರುವಂತ case number thirty nine bar two thousand twenty five Dharmasthala police police station, ಅದನ್ನ ಅವ್ರಿಗೆ ವರ್ಗಾವಣೆ ಮಾಡ್ಕೊಂಡು ಏನ್ ತನಿಖೆ ಮಾಡ್ತಾ ಇದ್ದಾರೆ. ಅದನ್ನ ಹೊರತಾಗಿ ಅದನ್ನ ಹೊರತಾಗಿ ಎಸ್ ಐ ಟಿನವರು ಯಾವುದೇ ಹೊಸದಾಗಿ ಎಫ್ I R ಗಳನ್ನ ಮಾಡಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋದು ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಒಂದು ಸ್ಪಷ್ಟವಾಗಿ ಹೇಳಬೇಕು, ಅಲ್ಲಿ ಸರ್ಕಾರ ಒಂದು ಆದೇಶವನ್ನ ನೀಡ್ತು. ಅಂದ್ರೆ ಆ ಎಸ್ ಐ ಟಿಗೆ ಕೂಡ ಒಂದು ಪೊಲೀಸ್ ಸ್ಟೇಷನ್ ನ ಮಾನ್ಯತೆ, ಅಂದ್ರೆ ಅವರು ಕೂಡ ಅಲ್ಲಿ ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಬಹುದು, ಎಫ್ I R ಗಳನ್ನ ಹಾಕ್ಬೋದು ಅನ್ನುವಂತ ಒಂದು ಅಧಿಕಾರವನ್ನ, ಒಂದು ಪೊಲೀಸ್ ಸ್ಟೇಷನ್ಗೆ ಇರುವಂತ ಅಧಿಕಾರವನ್ನ ಕೂಡ ಸರ್ಕಾರ ಕೊಟ್ಟಿತ್ತು. ಆದ್ರೆ ಆ ಅಧಿಕಾರವನ್ನ ಸರ್ಕಾರ ಕೊಟ್ಟರೂ ಕೂಡ ಅದು ಯಾಕೆ ಇನ್ನೂ ಬಳಕೆ ಆಗಿಲ್ಲ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ನೋಡಿ, ಚಿನ್ನಯ್ಯ ಎಕ್ಸುಮೇಷನ್ ಆಗ್ತಿದ್ದಂತ ಸಂದರ್ಭದಲ್ಲಿ ಚಿನ್ನಯ್ಯ ಆ ಸರಿಯಾದ ಜಾಗಗಳನ್ನ ತೋರಿಸ್ತಾ ಇಲ್ಲ ಅನ್ನುವಂತ ಅನುಮಾನ ಸ್ಥಳೀಯರಲ್ಲಿ ಇತ್ತು. ಅದಕ್ಕಾಗಿ ನೋಡಿ, ತುಕಾರಾಮ್ ಅನ್ನುವಂಥವ್ರೊಬ್ರು ಮತ್ತು ಪುರಂದರ ಅನ್ನುವಂಥವ್ರು ಮತ್ತೆ ಹಲವರು ಹೋಗಿ ಎಸ್ ಐ ಟಿ ಹೇಳ್ತಾರೆ, ದೂರ್ ಕೊಡ್ತಾರೆ, ಅಧಿಕೃತವಾಗಿ ದೂರ್ ಕೊಡ್ತಾರೆ. ನೋಡಿ, ಅವನು ಬರಿಯಲ್ಸ್ ಮಾಡುವಂತ ಸಂದರ್ಭದಲ್ಲಿ ಅವನು ಯಾರು ನೋಡ್ತಾ ಇಲ್ಲ ಅಂತ ಅನ್ಕೊಂಡಿರ್ಬೋದು, ಆದ್ರೆ ನಾವು ನೋಡಿದೀವಿ ಖುದ್ದಾಗಿ, ನಾವು ಸ್ಥಳೀಯರಿದ್ದೀವಿ, ಆದ್ರೆ ಅವನು ತೋರಿಸ್ತಿರೋ ಜಾಗಗಳು ಸರಿ ಇಲ್ಲ, ನಮಗೊಂದು ಅವಕಾಶ ಕೊಡಿ, ನಾವು ತೋರಿಸ್ತೀವಿ, ಅಂದ್ರೆ ಅವನು ಬರಿಯಲ್ ಮಾಡ್ತಿದ್ದಂತ ಜಾಗಗಳನ್ನ ನಾವು ತೋರಿಸ್ತೀವಿ ಅಂತ ಅವರು ಹೇಳ್ತಾರೆ. ಆದ್ರೆ ಎಸ್ ಐ ಟಿನವರು ಅದಕ್ಕೆ ಅವಕಾಶ ಕೊಡೋದಿಲ್ಲ. ಕಾರಣ ಏನು ಅಂದ್ರೆ ಟೆಕ್ನಿಕಲ್ ಇದೆ, ಟೆಕ್ನಿಕಲ್ ರೀಸನ್ಸ್. ಅವರು ಲಾ ಬುಕ್ ಮೇಲೆ ಹೋಗ್ಬೇಕಾಗಿತ್ತು, thirty nine bar two thousand twenty five ಏನಿತ್ತು ಕೇಸ್ ಅದಕ್ಕೆ ಸಂಬಂಧಪಟ್ಟಂಗೆ ಹೋಗ್ಬೇಕಿತ್ತು. ಅದರಲ್ಲೂ ವಿಶೇಷವಾಗಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಏನಿದೆ ಅದನ್ನ ಅದರ ಹಿನ್ನೆಲೆಯಲ್ಲಿ ತನಿಖೆ ಮಾಡಬೇಕಾಗಿತ್ತು. ಹೀಗಾಗಿ ಬೇರೆ ದೂರುದಾರ ಕೊಟ್ಟ ದೂರುಗಳೆಲ್ಲ ಕೂಡ ಅದನ್ನ ಅಟೆಂಡ್ ಮಾಡೋದಕ್ಕೆ ಇದುವರೆಗೆ ಸಾಧ್ಯ ಆಗಿಲ್ಲ. ನೋಡಿ, ಇನ್ನೊಂದು ಬೆಳವಣಿಗೆ ಆಯ್ತು. ಜಯಂತ್ ಟಿ ಏನಿದ್ದಾರೆ ಅಲ್ಲಿನ ಸಾಮಾಜಿಕ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು, ಅವರು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅವರು ಕೊಟ್ಟಿದ್ದು ಈ ಈ ಎಲ್ಲ ದೂರಿಗಿಂತ ಭಿನ್ನವಾದ ದೂರದು, ಅಂದ್ರೆ ಚಿನ್ನಯ್ಯನಿಗೆ ಸಂಬಂಧಪಡದಂತ ದೂರದು. ಅಲ್ಲಿ ಅವ್ರೇನ್ ಹೇಳ್ತಾರೆ, ಯಾವುದೋ ಒಂದು ನಿಗದಿತ ಸ್ಥಳದಲ್ಲಿ ಒಂದು ಹೆಣ್ಮಗಳ ದೇಹವನ್ನ ಅಲ್ಲಿ ಒಂದು ವಾರ ಕೊಳೆಯಕ್ ಬಿಟ್ಟು ನಂತರ ಅಲ್ಲಿ ಯಾವುದೇ ಕಾನೂನು ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸದೆ ಅದನ್ನ ಬರಿಯಲ್ ಮಾಡಿದ್ದಾರೆ. ನನಗೆ ಅವಕಾಶ ಸಿಕ್ಕರೆ ನಾನು ಅದನ್ನ ತೋರಿಸ್ತೀನಿ ಅಂತ ಹೇಳ್ತಾರೆ. ಮತ್ತೆ ಅದಕ್ಕೆ ನನ್ ಜೊ ನಾನೊಬ್ಬ ಅಲ್ಲ, ಅದನ್ನ ನೋಡಿದವ್ರು ಇನ್ನೂ ಒಂದಿಬ್ರು ಇದ್ದಾರೆ, ಅವರನ್ನು ಕೂಡ ನಿಮ್ ಮುಂದೆ ಹಾಜರುಪಡಿಸ್ತೀನಿ ಅಂತ. ಆದ್ರೆ ಎಸ್ ಐ ಟಿ ಅವರು ಅದ್ರ ಕಡೆನೂ ಕೂಡ ಗಮನ ಕೊಡ್ಲಿಲ್ಲ. ಸ್ನೇಹಿತರೆ, ಇದೆಲ್ಲಕ್ಕೂ ಇದೆಲ್ಲ ಒಂಥರ ಲಾಜಿಕಲ್ ಆಗಿ ನಿಮ್ಗೆ ಅನಿಸ್ತಾ ಇರ್ಬೋದು, ಎಲ್ಲಿ ಏನ್ ಮಿಸ್ ಹೊಡಿತಾ ಇದೆ, ಯಾಕೆ ಆ ಈ ತರದ ಬೇರೆ ದೂರುಗಳಿಗೆಲ್ಲ ಅಲ್ಲಿ ಆ ಸಿಗ್ತಾ ಇಲ್ಲ, ಮಾನ್ಯತೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ಗೆ ಅನಿಸ್ತಾ ಇರ್ಬೋದು. ಆದ್ರೆ ಸರ್ಕಾರದ ಆದೇಶ ಏನಿದೆ thirty nine bar two thousand twenty five, ಅದರ ಅಡಿಯಲ್ಲೇನೆ ಇದನ್ನೆಲ್ಲ ಮಾಡೋದಕ್ಕೆ ಎಸ್ ಐ ಟಿ ಪ್ರಯತ್ನ ಪಡ್ತಾ ಇದೆ. ಆ ನೋಡಿ, ಆ ಈ ಪ್ರಕರಣ ದಾಖಲಾದ ನಂತರ ಎಸ್ ಐ ಟಿ ಅವರು ಒಂದು ಕಾಲ್ ಸೆಂಟರ್ ಕೂಡ ಓಪನ್ ಮಾಡ್ತಾರೆ. ಯಾರಾದ್ರೂ ಈ ತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಬಳಿ ಮಾಹಿತಿ ಇದ್ರೆ, ದೂರ ಇದ್ರೆ ನೀವು ಕೊಡ್ಬೋದು ಅಂತಾನೂ ಕೂಡ ಹೇಳ್ತಾರೆ. ಮೈಸೂರಿಂದ ಒಂದು ಲೇಡಿ ಬಂದು ಒಡನಾಡಿಯವರ ಅವರು ಅವರ ಆಶ್ರಯದಲ್ಲಿ ಬಂದಂತ ಒಂದು ಲೇಡಿ ಬಂದು ಅವರೊಂದು ದೂರನ್ನ ಕೊಡ್ತಾರೆ. ಸೌಜನ್ಯ ಅವ್ರ ತಾಯಿ ಹೋಗಿ ಒಂದು ದೂರು ಕೊಡ್ತಾರೆ. ಆನೆ ಮಾವುತ ನಾರಾಯಣ ಮತ್ತು ಯಮುನ ಅವ್ರು ಹೋಗಿ ಒಂದು ದೂರು ಕೊಡ್ತಾರೆ. ಪದ್ಮಲತಾ ಅವರ ಆ ಸೋದರಿ ಒಂದು ದೂರನ್ನು ಕೊಡ್ತಾರೆ. ಅದು ಮೂವತ್ತೊಂಬತ್ತು ವರ್ಷ ಹಿಂದೆ ನಡೆದಂತ ಘಟನೆ, ಅವ್ರು ಕೊಡ್ತಾರೆ. ಸ್ನೇಹಿತರೆ, ಇಷ್ಟೆಲ್ಲ ಆದ್ರೂ ಕೂಡ ಎಸ್ ಐ ಟಿ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ, ಅದಕ್ಕೆ ಕಾರಣ ಸರ್ಕಾರದ ಆದೇಶದಲ್ಲಿರುವಂತ ಒಂದು ವಿಷಯ, ಅದು thirty nine bar two thousand twenty five. Soujanya ತಾಯಿ ದೂರು ಕೊಟ್ಟಂತ ಸಂದರ್ಭದಲ್ಲಿ ಅವರು ಕೊಟ್ಟಂತ ಹಿಂಬರಹನು ಕೂಡ ಹೇಗಿತ್ತು ಅಂತಂದ್ರೆ, ಇದನ್ನ thirty nine bar two thousand twenty five ತನಿಖೆ ಮಾಡುವ ಸಂದರ್ಭದಲ್ಲಿ ಇದನ್ನ ಅಳವಡಿಸಿಕೊಂಡು ಆ ವಿಚಾರಣೆ ಮಾಡಲಾಗುತ್ತದೆ ಅಂತಾನೆ ಇತ್ತೇ ಹೊರತು ಈ ಕೇಸನ್ನ ರಿಓಪನ್ ಮಾಡ್ತೀವಿ ಅನ್ನೋ ಥರದ್ದು ಇರ್ಲಿಲ್ಲ. ಸ್ನೇಹಿತರೆ, ಈಗ ಆ ಇದೆಲ್ಲ ಒಂದು ಹಂತಕ್ಕೆ ಇರಲಿ. ಸಾಕ್ಷಿ ಏನು ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ, ಒಂದು ಮೂಳೆ ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ, ಇದೇ ಒಂದು ನಡೀತಾ ಇತ್ತು. ಅದಕ್ಕೆ ಬುರುಡೆ ಗ್ಯಾಂಗು, ಬುರುಡೆ ಇದೆಲ್ಲ, ಬುರುಡೆ ಷಡ್ಯಂತ್ರ ಇವೆಲ್ಲ ಶುರು ಆಯ್ತು. ಈಗ ನಿಜವಾದ ತನಿಖೆ ಆರಂಭ ಆಗ್ಬೇಕಾಗಿದೆ. ನೋಡಿ, ನಾವು ಈ ಪವಾಡಗಳನ್ನೆಲ್ಲ ನಂಬೋನಲ್ಲ ನಾನು, ಏನೋ ಆದ್ರೆ ಈ ಕೇಸ್ ಎಷ್ಟು ವಿಚಿತ್ರವಾಗಿದೆ ಅಂದ್ರೆ, ಈ ಕೇಸ್ನಲ್ಲಿ ಏನೂ ಇಲ್ವೇ ಇಲ್ಲ, ಮುಂದ್ ಮುಂದೆ ಇದು ಮುಗಿಸ್ತಾರೆ, ಇದನ್ನ ಒಂದು ಕ್ಲೋಸ್ ಮಾಡ್ತಾರೆ ಎಸ್ ಐ ಟಿ ಅವರು ಅನ್ನುವಂತ ಸಂದರ್ಭದಲ್ಲಿ ಅವ್ರ ಕೈಗೆ ಈಗ ಹಲವಾರು ಅವಶೇಷಗಳು ಸಡನ್ ಆಗಿ ಸಿಕ್ಕಿದೆ. ಅದು ಕೂಡ ಏನೊಂದು ಅನಿರೀಕ್ಷಿತವಾಗಿ ಸಿಕ್ಕಿದೆ. ಹಾಗಾಗಿ ಈ ತನಿಖೆ ಅಷ್ಟು ಸುಲಭವಾಗಿ ಅದು ಕೈ ಬಿಡ್ತಾ ಇಲ್ಲ. ಒಂಥರ ಪವಾಡದ ರೀತಿಯಲ್ಲೇ ಇವೆಲ್ಲ ಕೂಡ ನಡೀತಾ ಇದೆ ನೋಡಿ. ಆ ಈಗ ನಮ್ಮ ಕರ್ತವ್ಯ ಏನು? ಇದು ಬಹಳ ಮುಖ್ಯವಾದ ವಿಷಯ. ನಾವೆಲ್ಲ ಮಾತಾಡ್ತೀವಿ, ಆ ಧ್ವನಿ ಎತ್ತುತ್ತೀವಿ, ಎಲ್ಲ ಸರಿ, ಆದ್ರೆ ನಾವು ಸರ್ಕಾರದ ಮೇಲೆ ಕೆಲವು ಒತ್ತಡಗಳನ್ನ ಹೇರ್ಬೇಕಾಗತ್ತೆ. ಸರ್ಕಾರಕ್ಕೆ, ನಮ್ಮ ಸರ್ಕಾರ, ನಾವು ಆಯ್ಕೆ ಮಾಡಿದಂಥ ಸರ್ಕಾರ, ಆ ಸರ್ಕಾರದ ಮುಂದೆ ನಮ್ಮ ಅಹವಾಲುಗಳನ್ನ ನಾವು ಹೇಳಲೇಬೇಕಾಗುತ್ತೆ. ಬಹಳ ಮುಖ್ಯವಾಗಿ ನಾವು ಒತ್ತಡ ಒತ್ತಾಯ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಎಸ್ ಐ ಟಿಗೆ ಸಂಪೂರ್ಣವಾದ ಅಧಿಕಾರವನ್ನ ಕೊಡ್ಬೇಕಾಗತ್ತೆ. ಎಸ್ ಐ ಟಿಗೆ ಏನು ಆ particular case thirty nine bar two thousand twenty five ಅದರ ಸಂಬಂಧಿತ ಏನಿದೆ ಅದು ಹೇಳ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಫುಲ್ ಫ್ರೀಡಮ್ ಅಂದ್ರೆ ಅದಕ್ಕೆ ಒಂಥರದ ಸಾರ್ವಭೌಮ ಅಧಿಕಾರವನ್ನ ಕೊಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ನೀವು ಒಂದೇ ಕೇಸು ಆ ಸಾಕ್ಷಿ ದೂರದಾರ ಚಿನ್ನಯ್ಯ ಕೊಟ್ಟಂತ ಕೇಸ್ನೇ ಇಟ್ಕೊಂಡ್ ಮಾಡಕ್ಕಾದ್ರೆ, ಅವನು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ನೇ ಇಟ್ಕೊಂಡು ತನಿಖೆ ಮುಗಿಸ್ಕೊಳ್ಳೋದಾದ್ರೆ ಸತ್ಯಗಳು ಬರೆಯಲ್ ಸಮಾಧಿ ಆಗ್ತವೆ, ಸತ್ಯಗಳು ಸತ್ತು ಹೋಗ್ತವೆ. ಈ ಕಾರಣಕ್ಕಾಗಿ ಫ್ರೆಶ್ ಆಗಿ ಎಫ್ ಐ ಆರ್ ಗಳನ್ನ ಮಾಡುವಂತ ಅಧಿಕಾರವನ್ನ ಕೊಡ್ಬೇಕಾಗತ್ತೆ. ಹೊಸದಾಗಿ ಎಫ್ ಐ ಆರ್ಗಳು ಬೇರೆ ಬೇರೆ ಕಂಪ್ಲೇಂಟ್ಗಳು ಬಂದಿದೆ, ಆ ಕಂಪ್ಲೇಂಟ್ಗಳಿಗೆ ಅನುಗುಣವಾಗಿ ಹೊಸದಾಗಿ ಎಫ್ ಐ ಆರ್ ಗಳನ್ನು ಮಾಡುವಂತ ಅಧಿಕಾರ ಕೊಡ್ಬೇಕಾಗತ್ತೆ ಮೊದಲನೇದಾಗಿ. ನಂತರ ಎಸ್ ಐ ಟಿ ತನ್ನ ಕಾರ್ಯವ್ಯಾಪ್ತಿಯನ್ನ ಹಿಗ್ಗಿಸ್ಕೊಳ್ಳೋದಕ್ಕೆ ಏನ್ ಬೇಕೋ ಅದರ ಸ್ವಾತಂತ್ರ್ಯವನ್ನ ಸರ್ಕಾರ ಕೊಡ್ಬೇಕು. ಕಾರ್ಯವ್ಯಾಪ್ತಿ ಹಿಗ್ಸ್ ಹಿಗ್ಸೋದು ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ನೋಡಿ, ಆ ಭಾಗದಲ್ಲಿ ಸಾಕಷ್ಟು ದೌರ್ಜನ್ಯ ಪ್ರಕರಣಗಳು ವರದಿ ಆಗ್ಬಿಟ್ಟಿದ್ದಾವೆ. ಆ ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳ ಮೇಲಿನ ದೌರ್ಜನ್ಯ ಪ್ರಕರಣ, ಆ ಹೆಣ್ಮಕ್ಳನ್ನ ಅತ್ಯಾಚಾರ, ಕೊಲೆ ಈ ತರದ ಪ್ರಕರಣಗಳು. ಆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈಗಾಗ್ಲೇ ಅದು ಪತ್ತೆ ಹಚ್ಚಲಾಗದ ಪ್ರಕರಣ ಅಂತ ಏನ್ ಕೇಸ್ಗಳನ್ನ ಮುಗಿಸ್ಬಿಟ್ಟಿದ್ದಾರೆ, ಸಿ ರಿಪೋರ್ಟ್ ಹಾಕಿದ್ದಾರೆ. ಆ ಪ್ರಕರಣಗಳನ್ನ ರೀಓಪನ್ ಮಾಡೋದಕ್ಕೆ, ಅದನ್ನ ತನಿಖೆ ಮಾಡೋದಕ್ಕೆ, ಹೊಸದಾಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಎಸ್ ಐ ಟಿಗೆ ಅಧಿಕಾರವನ್ನ ಕೊಡ್ಬೇಕಾಗತ್ತೆ. ಅದು ಕೊಡದೆ ಹೋದ್ರೆ ಇದೆಲ್ಲವೂ ಕೂಡ ಇನ್ಕಂಪ್ಲೀಟ್ ಆಗುತ್ತೆ. ಉದಾಹರಣೆಗೆ ಆನೆ ಮಾವುತ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಾಗಿರ್ಬೋದು. ನೋಡಿ, ಸೌಜನ್ಯ ಪ್ರಕರಣ ಒಂದರಲ್ಲಿ ಮಾತ್ರ ಕೆಲವು ಕಾನೂನು ತೊಡಕುಗಳಿದ್ದಾವೆ. ಯಾಕೆಂದ್ರೆ ಹೈಕೋರ್ಟ್ ಇದ್ರಲ್ಲ ಮತ್ತೆ ಮರು ತನಿಖೆ ಅಗತ್ಯ ಇಲ್ಲ ಅಂತ ಹೇಳಿರೋದ್ರಿಂದ ಅಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಅದನ್ನ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಂದ ಅವ್ರ ಪರ್ಮಿಷನ್ ಅಥವಾ ಹೈಕೋರ್ಟ್ಗೆ ಹೋಗಿ ಮತ್ತೆ ಮರು ತನಿಖೆ ಮಾಡ್ತೀವಿ ಅಂತ ಹೇಳಿ ಒಂದು ಪರ್ಮಿಷನ್ ತಗೊಂಡು ಅದನ್ನು ಕೂಡ ಮಾಡ್ಬೇಕಾಗತ್ತೆ ಸೌಜನ್ಯ ಪ್ರಕರಣವನ್ನು. ಇದೆಲ್ಲನೂ ಕೂಡ ಎಸ್ ಐ ಟಿ ಕೊಟ್ರೆ ಮತ್ತೆ ಎಸ್ ಐ ಟಿಗೆ ಸರಿಯಾದ ಅಧಿಕಾರವನ್ನ ಕೊಟ್ರೆ ನೋಡಿ ಈ ಕೇಸ್ ಇನ್ನೊಂದು ಹಂತಕ್ಕೆ ಹೋಗಕ್ ಸಾಧ್ಯ. ಆಮೇಲೆ ಯಾವುದೇ ತನಿಖಾಧಿಕಾರಿ ಆಗ್ಲಿ, ಯಾವುದೇ ತನಿಖಾ ಸಂಸ್ಥೆ ಆಗ್ಲಿ, ಅವ್ರ ಕಣ್ಣೆದುರುಗಡೆನೆ ಸಾಕ್ಷಿಗಳು ಇದ್ದಂತ ಸಂದರ್ಭದಲ್ಲಿ ಅದನ್ನ ತೆಗೆಯೋದಕ್ಕೆ ಅವ್ರಿಗೆ ಅವಕಾಶ ಇಲ್ಲ ಅಂತಂದ್ರೆ ಅದಕ್ಕಿಂತ ಇನ್ನೊಂದು ಘೋರ ವಿದ್ಯಮಾನ ಇನ್ನೊಂದಿರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನೋಡಿ, ಈಗ ಬಂಗ್ಲಾಗುಡ್ಡದಲ್ಲಿ ಭೂಮಿಯ ಮೇಲ್ಪದರದಲ್ಲೇ ಅವರಿಗೆ ಅವಶೇಷಗಳು ಸಿಗ್ತಾ ಇದೆ ಅಂದ್ರೆ ಅಲ್ಲಿ ಎಕ್ಸುಮೇಷನ್ ಮಾಡಿದ್ರೆ ಇನ್ನೆಷ್ಟು ಬಾಡಿಗಳು ಸಿಗ್ಬೋದು. ಇದು ಕೂಡ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಹೀಗಾಗಿ ಫರ್ದರ್ ಎಕ್ಸುಮೇಷನ್ ಮಾಡೋದಕ್ಕೆ ಸರ್ಕಾರ ಅನುಮತಿಯನ್ನ ಕೊಡ್ಬೇಕು. ಸರ್ಕಾರ ಏನ್ ಹೋಮ್ ಮಿನಿಸ್ಟರ್ ಏನಿದ್ದಾರೆ ಅವರು, ನಾವು ಸಂಪೂರ್ಣ ಎಸ್ ಐ ಟಿಗೆ ಬಿಟ್ಟಿದ್ದೀವಿ, ನಾವು ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ನಿಜ, ಅದು ಅದು ಕೂಡ ನಿಜನೇ. ಸರ್ಕಾರ ಈ ಈ ಒಂದ್ ರೀತಿಯಲ್ಲಿ ಬಹಳ ಫೇರ್ ಆಗಿ ಇದನ್ನ ನೋಡ್ತಾ ಇದೆ. ಆದ್ರೆ ಆಪೋಸಿಷನ್ ಪಾರ್ಟಿಗಳು ಮತ್ತೆ ಮೀಡಿಯಾ ಮಾಡಿದ ಅಬ್ಬರದ ಹಿನ್ನೆಲೆಯಲ್ಲಿ ಆ ಎಕ್ಸುಮೇಷನ್ ಪ್ರೋಸೆಸ್ ಏನ್ ನಿಂತು ಹೋಗಿದೆ, ಅದನ್ನ ಮುಂದುವರಿಸೋದಕ್ಕೆ ಎಸ್ ಐ ಟಿ ಅವರಿಗೆ ಅವಕಾಶ ಕೊಡಬೇಕಾಗತ್ತೆ. ಅದು ಎಕ್ಸುಮೇಷನ್ ಯಾವ ಆಧಾರದಲ್ಲಿ, thirty nine bar two thousand twenty five ಆಧಾರದಲ್ಲಿ ಅಂತ ಅಲ್ಲ, ಅಲ್ಲಿ ದಾಖಲಾದಂತ ಬೇರೆ ದೂರುಗಳ ಹಿನ್ನೆಲೆಯಲ್ಲಿ ಮತ್ತು ಎಸ್ ಐ ಟಿ ತಾನೇ ತಾನಾಗಿ ಕಂಡುಕೊಂಡಿರುವಂತ ಜಾಗಗಳೇನಿದೆ, ಸಸ್ಪಿಷಿಯಸ್ ಆದ ಜಾಗಗಳೇನಿದೆ, ಆ ಜಾಗಗಳಲ್ಲಿ ಎಕ್ಸುಮೇಷನ್ ಮಾಡೋದಕ್ಕೆ ಅದಕ್ಕೆ ಅವಕಾಶವನ್ನ ಕೊಡಬೇಕಾಗತ್ತೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತನ್ನ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಬಯಸ್ತೇನೆ. ಈ ಪ್ರಕರಣ ಏನಿದೆ thirty nine bar two thousand twenty five, ಇದರಲ್ಲಿ ಸಾಕ್ಷಿ ದೂರುದಾರ ಚಿನ್ನಯ್ಯ ಹೋಗಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಏನ್ ಕೊಟ್ಟ ಬೆಳ್ತಂಗಡಿ ನ್ಯಾಯಾಧೀಶರ ಮುಂದೆ, ಆ ಸ್ಟೇಟ್ಮೆಂಟ್ ಅಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಅದು ತನಿಖಾಧಿಕಾರಿಗೆ ಗೊತ್ತಿರುತ್ತೆ. ಆತ ಬಹಳಷ್ಟು ಹೆಸರುಗಳನ್ನ ಅದರಲ್ಲಿ ಹೇಳಿರ್ತಾನೆ, ಯಾರ್ಯಾರು ಇದನ್ನು ಮಾಡಿಸ್ತಾ ಇದ್ರು ನನ್ನ ಬಳಿ, ಯಾರು ಇದಕ್ಕೆ ಕಾರಣ ಅನ್ನೋದೆಲ್ಲ ಹೇಳಿರ್ತಾನೆ. ನಮಗೆ ಗೊತ್ತಿಲ್ಲ. ನಾವು ಏನು ಒತ್ತಾಯ ಮಾಡ್ತಾ ಇದೀವಿ, ನಾವೇನು ಒತ್ತಡ ಹಾಕ್ತಾ ಇದೀವಿ, ನಾವು ಯಾವುದೋ ವ್ಯಕ್ತಿಗಳು ಇಂಥ ಸಂಸ್ಥೆ ಇವರೇ ಏನೋ ಮಾಡಿದ್ದಾರೆ ಅಂತಾನೂ ನಾವು ಹೇಳ್ತಾನೆ ಇಲ್ಲ. ಇಲ್ಲಿ ಇಲ್ಲಿ ಈ ಯಾವುದು ಕೂಡ ಈ ಡಾಟ್ಸ್ ಗಳನ್ನ ಕನೆಕ್ಟ್ ಆಗ್ಬೇಕು. ದೌರ್ಜನ್ಯ ಆಗಿದ್ರೆ ಯಾರು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗ್ಬೇಕು. ಇಷ್ಟನ್ ಮಾತ್ರ ನಾವು ಹೇಳ್ತಾ ಇದೀವಿ. ಇದನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಯಾರೋ ಏನೋ ಅಂದ್ಕೊಂತಾರೆ ಅವ್ರ ವಿರುದ್ಧ, ಇವ್ರ ವಿರುದ್ಧ, ದೇವಸ್ಥಾನದ ವಿರುದ್ಧ, ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ದೌರ್ಜನ್ಯಗಳ ವಿರುದ್ಧ ನಾವು ನಿಂತ್ಕೊಂಡು ನಾವು ಮಾತಾಡ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಆ ನೋಡಿ, ಅವ್ರು ಯಾರೇ ಅವ್ನು ಯಾರ್ಯಾರ ಹೆಸರುಗಳು ಹೇಳಿದನೋ ಗೊತ್ತಿಲ್ಲ, ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ಯಾರು ವಿಜುವಲ್ ಬ್ಲೋವರ್ಸ್ ಅಂತ ನಾವು ಕರಿತೀವಿ, ಈ ಸಮಾಜದಲ್ಲಿ ಸಮಾಜಕ್ಕೆ ಅತ್ಯಂತ ಅವಶ್ಯಕವಾಗಿರುವಂತ ವಿಜುವಲ್ ಬ್ಲೋ ಬ್ಲೋವರ್ಸ್ ಅಂದ್ರೆ ಸತ್ಯವನ್ನ ಎತ್ತಿ ಹಿಡಿದು ಮಾತಾಡುವಂತ ಜನ ಏನಿದ್ದಾರೆ, ಅಥವಾ ಸತ್ಯಕ್ಕಾಗಿ ಆಗ್ರಹಿಸುವ ಧ್ವನಿಗಳೇನಿದ್ದಾವೆ, ನಾವು ಸೌಜನ್ಯ ಹೋರಾಟಗಾರರು ಅಂತ ಈ ಪ್ರಕರಣದಲ್ಲಿ ಹೇಳ್ಬೋದು ನಾವು. ಅವರು ತನಿಖೆಗಳಿಗೆ ಒಟ್ಕೊಂಡಿದ್ದಾರೆ. ಇವತ್ತು ದಿನಗಟ್ಟಲೆ ತನಿಖೆಗಳನ್ನ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಪ್ರತಿ ದಿವಸ ಮುಂಜಾನೆ ಹೋಗೋದು, ರಾತ್ರಿ ತಡರಾತ್ರಿವರೆಗೂ ವಿಚಾರಣೆ ಎದುರಿಸೋದು, ಬರೋದು, ಇದು ನಡೀತಾ ಇದೆ. ಆದ್ರೆ ಆತ ಹೇಳಿರಬಹುದಾದ, ಚಿನ್ನಯ್ಯ ಹೇಳಿರಬಹುದಾದ ಆರೋಪಿಗಳು ಯಾರಿದ್ದಾರೆ ಅವರನ್ನ ತಂಟೆಗೆ ಕೂಡ ಎಸ್ ಐ ಟಿ ಹೋಗಿಲ್ಲ. ಆದ್ರೂ ಕೂಡ ನೋಡಿ, ಈ ಸೌಜನ್ಯ ಹೋರಾಟಗಾರರನ್ನ ಈ ವಿಷಯದಲ್ಲಿ ನಾನು ಬಹಳ ಮೆಚ್ಚಬೇಕು. ಇವತ್ತಿನ ತನಕನೂ ಕೂಡ ಅವರು ಎಸ್ ಐ ಟಿ ತನಿಖೆ ಮೇನ್ ಅಂತಿಮ, ಅದು ಸರಿಯಾಗೇ ಮಾಡ್ತಾ ಇದೆ, ಇದರಿಂದನೇ ನಮಗೆ ನ್ಯಾಯ ಸಿಗುತ್ತೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಇಂದು ಇಂಥ ವಿಲಕ್ಷಣವಾದ ಇದು ನೋಡಿ, ತನಿಖೆ ನಡೀತಾ ಇರೋದು ಅವ್ರ ಮೇಲೇನೆ ಅಥವಾ ವಿಚಾರಣೆಗೆ ಒಳಪಟ್ಟಿರೋದು ಅವರೇನೆ. ಆದ್ರೆ ಅವ್ರು ಹೇಳ್ತಾರೆ ಎಸ್ ಐ ಟಿ ತನಿಖೆನೇ ಬೇಕು, ಇದೇ ಸರಿಯಾದ ಅಂತ್ಯನ ಕಾಣುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರ ಆಪೋಸಿಟ್ ಅಲ್ಲಿರುವಂತ ಜನ ಏನ್ ಹೇಳ್ತಾ ಇದ್ದಾರೆ, ಎಸ್ ಐ ಟಿ ತನಿಖೆ ಸರಿ ಇಲ್ಲ, ಎನ್ ಐ ಎ ಬರಬೇಕು, ಇನ್ಯಾವುದೋ ಬರಬೇಕು, ಇನ್ನಾವುದೋ ಇಂಟರ್ನ್ಯಾಷನಲ್ ಏಜೆನ್ಸಿ ಬರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಸತ್ಯ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಇವತ್ತು ಷಡ್ಯಂತ್ರ ಮಾಡಿದ್ರೆ ಅವರೆಲ್ಲ ಬಂದ್ಬಿಟ್ಟು ಸೌಜನ್ಯ ಹೋರಾಟಗಾರರು ಈ ರೀತಿ ತಮ್ಮನ್ ತಾವು ತನಿಖೆಗೆ ಒಪ್ಪಿಸ್ಕೊಳ್ತಾ ಇರ್ಲಿಲ್ಲ, ಓಡೋಗ್ತಾ ಇದ್ರು, ಇನ್ನೇನೋ ಮಾಡ್ತಾ ಇದ್ರು, ಮ್ಯಾನಿಪುಲೇಷನ್ ಮಾಡ್ತಾ ಇದ್ರು. ಎಲ್ಲಾನು ತಾವು ಏನ್ ಬೇಕು ನಿಮ್ಗೆ ಕೊಡ್ತೀವಿ ಮಾಹಿತಿ ಅಂತ ಹೇಳಿ ಅವ್ರು ನಿಂತ್ಕೊಂತಾ ಇರ್ಲಿಲ್ಲ. ಆದ್ರೆ ಇವತ್ತು ಏನಾಗ್ಬಿಟ್ಟಿದೆ ಸ್ನೇಹಿತರೆ, ಆ ಈ ಕೈನ ಇದ್ಯಾವುದೋ ಒಂದು ಟೆಕ್ನಿಕಲ್ ರೀಸನ್ ಕಟ್ಟಾಕ್ದಂಗೇನೋ ಆಗಿದೆ. ಈ ಕಾರಣಕ್ಕಾಗಿ ಈ ತನಿಖೆ ವ್ಯಾಪ್ತಿಯನ್ನ ಆ, ಹೆಚ್ಚಿಸುವಂತ, ಎಸ್ ಐ ಟಿಗೆ ಸಂಪೂರ್ಣ ಅಧಿಕಾರವನ್ನು ನೀಡುವಂತಹ ಕಾರ್ಯ ಆಗ್ಲೇಬೇಕು. ಅದಕ್ಕಾಗಿ ನಾವು ನೀವೆಲ್ಲ ಆಗ್ರಹ ಮಾಡ್ಲೇಬೇಕು. ಈ ವಿಚಾರವನ್ನು ನೀವು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚ್ಕೋಬೇಕು ಅಂತ ಹೇಳ್ತೇನೆ. ಸ್ನೇಹಿತರೆ, ಆ ಬಹಳ ವಿಶೇಷವಾಗಿ ನೀವೆಲ್ಲ ಡಿಟಾಕ್ಸ್ ನೋಡಿ ಬಹಳ ಮೆಚ್ಚಿ ಕಮೆಂಟ್ಸ್ ಮಾಡ್ತಾ ಇರ್ತೀರ. ನಾನು ಎಲ್ಲ ಕಮೆಂಟ್ಗಳನ್ನು ನೋಡ್ತಾ ಇರ್ತೀನಿ, ಆದ್ರೆ ಎಲ್ಲದಕ್ಕೂ ಕೂಡ ರಿಪ್ಲೈ ಮಾಡೋಕ್ಕಾಗಲ್ಲ. ಆ, ಅದಕ್ಕಾಗಿ ಕ್ಷಮೆ ಇರಲಿ. ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ. ನನ್ನ ಸ್ನೇಹಿತರು ಬೆಳಿಗ್ಗೆ ಫೋನ್ ಮಾಡ್ತಾ ಇದ್ರು, ಸರ್ ನಿಮ್ ಡಿಟಾಕ್ಸ್ ವಿಶೇಷ ಅಂದ್ರೆ ninety nine point nine nine percent ಒಳ್ಳೆ ಕಮೆಂಟ್ಗಳೇ ಇರ್ತವೆ ಅಂತ ಹೇಳ್ತಾರೆ. ಇನ್ ಕೆಲವರು ಕೆಲವರು one point zero one percent ಆ ಥರ ಮಾತಾಡ್ತಾರೆ. ಅದಕ್ಕೆ ನಾವೇನ್ ಹೆಚ್ಚು ತಲೆ ಕೆಡಿಸ್ಕೋಬೇಕಾಗಿಲ್ಲ. ನೋಡಿ, ಅವ್ರಿಗೆ ಕೆಲವ್ರು ನಿನ್ನೆ ಯಾವ್ದೋ ಒಂದು ಕಮೆಂಟ್ ನಾನು ಗಮನಿಸ್ತಾ ಇದ್ದೆ. ಅಲ್ಲ, ಈ ವಿಡಿಯೋ ಇವ್ರು ಹಾಕಿದ್ದು ಅರ್ಧ ಗಂಟೆ ವಿಡಿಯೋ ಹಾಕಿದ್ದು ಐದೇ ನಿಮಿಷಕ್ಕೆ, ಅರ್ಧ ಗಂಟೆ ನೋಡೇ ಇರಲ್ಲ, ಅಷ್ಟೊಂದು ಲೈಕ್ ಹೆಂಗ್ ಬರ್ ಮಾಡ್ತಾರೆ? ಇದು ಕಾಮನ್ ಸೆನ್ಸ್. ಅದು ದಿನೇಶ್ನ ಅಥವಾ ಡಿಟಾಕ್ಸ್ನ ನಮ್ಮ ವೀಕ್ಷಕರು ನಂಬಿರೋ ಕಾರಣಕ್ಕಾಗಿ ಮೊದಲೇ ಬಂದು ಲೈಕ್ ಮಾಡ್ತಾರೆ. ಅವ್ರು ಆ ಪೂರ್ತಿ ವಿಡಿಯೋ ನೋಡಕ್ಕೂ ಹೋಗಲ್ಲ, ಮೊದಲೇ ಲೈಕ್ ಮಾಡ್ತಾರೆ. ಇದು ಕಾಮನ್ ಸೆನ್ಸ್, ಅದನ್ನ ಅರ್ಥ ಮಾಡ್ಕೊಳ್ಳಿ. ಜನರಲ್ಲಿ ನಂಬಿಕೆ ಮತ್ತೆ ವಿಶ್ವಾಸವನ್ನ ಮೂಡಿಸುವಂಥದ್ದು ನಮ್ ಕರ್ತವ್ಯ ಆಗಿರ್ಬೇಕು. ನಾವು ಮಾತಾಡೋದು ಪ್ರಾಮಾಣಿಕವಾಗಿದೆ ಅಂತ ಅವ್ರಿಗೆ ಅನ್ಸ್ ಅನ್ಸಕ್ ಶುರು ಆದ್ರೆ ಅವ್ರು ನಮ್ಮನ್ನ ನಾವು ಆ, ಪೂರ್ತಿ ನೋಡಕ್ ಮುಂಚೆನೆ ಅದನ್ನ ಲೈಕ್ ಮಾಡ್ತಾರೆ ಅಥವಾ ಕಮೆಂಟ್ ಮಾಡ್ತಾರೆ. ಇದು ಈ ಇದನ್ನ ಇದು ಒಂಥರದ ನಮ್ ಸಂತೋಷದ ವಿಷಯ ಅಷ್ಟೇ, ಸಂಭ್ರಮದ ವಿಷಯ. ಯಾಕಂದ್ರೆ ನಮ್ ನಂಬ್ತಾರಲ್ಲ ಅಂತ ಹೇಳಿ ಆ ನಂಬಿಕೆಗೆ ಚ್ಯುತಿ ಮಾಡುವಂತ ಕೆಲಸವನ್ನು ನಾನು ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾ, ಈ ವಿಷಯ ಬಂಗ್ಲೆಗುಡ್ಡ ರಹಸ್ಯ ಏನಿದೆ, ಅದರಲ್ಲೂ ಅಲ್ಲಿ ಸಿಕ್ಕಿರ ಸಿಕ್ಕಿರುವಂತಹ ಒಂದು ತಲೆಬುರುಡೆ ಒಂದು ಮಗುವಿಗೆ ಸಂಬಂಧಪಟ್ಟಿರಬಹುದು. ಬೆಂಗಳೂರು ಪೋಸ್ಟ್ನ ವರದಿ ಏನಿದೆ ತುಂಬಾ ಗಂಭೀರವಾದ್ದು ಸ್ನೇಹಿತರೆ. ಇದು ನಾವ್ಯಾರು ಅದನ್ನ ಊಹೆನೂ ಮಾಡ್ಕೊಳಕ್ ಸಾಧ್ಯ ಇಲ್ಲ, ಭಯಾನಕವಾದದ್ದು. ಹೀಗಾಗಿ ಈ ವಿಷಯ ಹೆಚ್ಚು ಜನರಿಗೆ ತಲುಪಬೇಕು. ಸತ್ಯ ಮಾತಾಡೋರ ಸಂಖ್ಯೆ ಕಡಿಮೆ ಇದೆ, ನಾನು ಆರಂಭದಲ್ಲೇ ಹೇಳಿದೆ. ಹೀಗಾಗಿ ನಾನು ಸಾಧಾರಣವಾಗಿ ಶೇರ್ ಮಾಡಿ ಅಂತ ಹೇಳಲ್ಲ, ಆದ್ರೆ ದಯಮಾಡಿ ಇದನ್ನ ಶೇರ್ ಮಾಡಿ, ಸತ್ಯ ಎಲ್ಲರಿಗೂ ಗೊತ್ತಾಗ್ಲಿ, ಸತ್ಯ ಗೊತ್ತಾಗ್ಲಿ. ಮತ್ತೆ ಸರ್ಕಾರದ ಮೇಲೆ ನಾವು ಒತ್ತಡವನ್ನ ಹೇರೋಣ, ಎಸ್ ಐ ಟಿ ತನಿಖೆಗೆ ಇನ್ನಷ್ಟು ಶಕ್ತಿ ಕೊಡಿ ಅಂತ ನಾವು ಕೇಳೋಣ ಅಂತ ಹೇಳ್ತಾ ಈ ಲೈವ್ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.